ಏನಾದರೂ ಒಂಚೂರು ದೇವಸ್ಥಾನಕ್ಕೆ ಹೋಗ್ತೇನೆ, ದೇವರ ಬಗ್ಗೆ ನಾನೇನಾದರೂ ಒಂಚೂರು ಚಿಂತನೆ ಮಾಡ್ತೇನೆ ಅಂತ ಹೀಗೆ ಯಾರಾದರೂ ಹೇಳಲಿಕ್ಕೆ ಶುರು ಮಾಡಿದರೆ ನಾವೇನು ಮಾಡ್ತೇವೆ ಅವರಿಗೆ? ಅದೆಲ್ಲ ಈಗ ಬೇಡ, ಈಗ ಓದು, ಏನಿದ್ರು ಈಗ ಓದು, ಏನಿದ್ರು ಕೂಡ ಮುಂದೆ ನೋಡೋಣ. ಹ್ಞೂ ಹ್ಞೂ ಅಲ್ಲ, ನಾನೊಂಚೂರು ಏಕಾದಶಿ ಉಪ ಬೇಡ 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 ಬೇಡ, ಏಕಾದಶಿ ಉಪ ನಿನಗೆ ಓದಲಿಕ್ಕೆ ತೊಂದರೆ ಆಗುತ್ತೆ, ಮಾರ್ಕ್ ಬರಲಿಕ್ಕೆ ತೊಂದರೆ ಆಗುತ್ತೆ, ತುಂಬ ಮಾರ್ಕ್ ಬರಬೇಕು. ಮಗು ಕೇಳಿತು, ಅಮ್ಮ ನನಗೆ ತುಂಬ ಮಾರ್ಕ್ ಬಂದದ್ರಿಂದ ನಿನಗೇನು ಲಾಭ ಅಂತ ಮಗು ಕೇಳಿತು ಅಮ್ಮನ ಹತ್ರ, ನೇರವಾಗಿಯೇ ಕೇಳಿತು. ಅದಕ್ಕೆ ಅಮ್ಮ ಅಂದಳು, ನಿನಗೆ ತುಂಬ ಮಾರ್ಕ್ ಬಂದರೆ ನಾನು ಬೀದಿಯಲ್ಲಿ ತಿರುಗಾಡುವಾಗ ನೂರು ಮಾರ್ಕ್ ಬಂದ ನನ್ನ ಮಗುವಿಗೆ ಅಂತ ಹೇಳಿಕೊಂಡು ಬರಲಿಕ್ಕೆ ಅನುಕೂಲ ಆಗುತ್ತೆ. ಪಾಪ ಅಮ್ಮ ಮೆರೆಯುವುದಕ್ಕೋಸ್ಕರ ಮಗುವನ್ನು ಬಲಿ ಕೊಡುವುದು. ನೀನು ಡಾಕ್ಟ್ರೇ ಆಗಬೇಕು, ನೀನು ಇಂಜಿನಿಯರೇ ಆಗಬೇಕು, ಯಾಕೆ ನಾಳೆ ನಾನು ಡಾಕ್ಟ್ರ ತಾಯಿ ಅಂತ ಆಗಬೇಕು. ಆ ಮಗು ಏನೋ ಹೇಳುತ್ತೆ, ಅಮ್ಮ ನ ಏಕಾದಶಿ ಬಂತು, ನಾನು ಉಪವಾಸ ಮಾಡಲ, ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರಲ್ಲ, ಪರೀಕ್ಷೆ ಶುರುವಾಗುತ್ತೆ, ದೇವಸ್ಥಾನಕ್ಕೆ ಹೋಗಿ ಬರಲ್ಲ ಅಂತ ಹೀಗೆ ಕೇಳುವಾಗ ಎಷ್ಟೋ ಜನ ಅಪ್ಪ ಅಮ್ಮ ಆ ಸಮಯದಲ್ಲಿ ಓದು, ನೀನು ದೇವಸ್ಥಾನಕ್ಕೆ ಹೋಗಿ ಬರೋ ಸಮಯದಲ್ಲಿ ಓದು, ಏಕಾದಶಿ ಉಪವಾಸ ಮಾಡುವಂಥ ಸಂ ಉಪವಾಸ ಮಾಡಿ ಮತ್ತೆ ಮಲಗಿ ನಾಳೆ ತೊಂದರೆ ಬರುತ್ತೆ, ಅದು ಏಕಾದಶಿ ಉಪವಾಸ ಬೇಡ, ಏನು ಬೇಡ ಅಂತ ದೇವರ ಬಳಿಗೆ ಹೋಗ್ತೇನೆ ಅಂತ ಹೇಳುವಾಗ ಯಾರು ತಡೀತಾರೋ ಅವರು ಡ್ಯಾಶ್. ಏನು ಡ್ಯಾಶ್ ಅಂದರೆ ದೈತ್ಯರು ಅಂತ ಅರ್ಥ. ಮತ್ತೆ ಇಲ್ಲಿ ಇವರೊಳಗೆ ಜೈವಿ ರಾಮಚಂದ್ರನ ಪ್ರತಿಷ್ಠೆ ಆಗುತ್ತೆ, ನೀವೆಲ್ಲರೂ ಬರಬೇಕು ಅಂತ ಆಮಂತ್ರಣ ಕೊಡುವಾಗ ಯಾರು ನಾವು ಬರುವುದಿಲ್ಲ ಅಂತಂತಾರೋ ಅವರೆಲ್ಲ ಡ್ಯಾಶ್. ಅಷ್ಟೇ ತಾನು ಇಲ್ಲಿ ನಡೆದದ್ದು. ಸನಕಾದಿ ಮುನಿಗಳು ದೇವರ ದರ್ಶನಕ್ಕೆ ಅಂತ ಹೋದಾಗ ನಿಮ್ಮಲ್ಲಿ ಇರ್ಬೋದು, ಏನು ರಾಜಾಂಗಣದ ಉಪನ್ಯಾಸಕ್ಕೆ ಅಂತ ಹೊರಟಿದ್ದೀರ, ಇವತ್ತು ಸಾಲದಕ್ಕೆ ನಾಲ್ಕು ಗಂಟೆಗೇನೆ ಹೊರಟಿದ್ದೀರ. ರಮಾನಾಥನದ್ದು ಗಣಪತಿ ಬಗ್ಗೆ ಒಳ್ಳೆಯ ಚಿತ್ರಣ ಇತ್ತು ಇವತ್ತು. ಯಾಕೆ ನಾಡ್ದು ನಾವು ಗಣಪತಿ ಪೂಜೆ ಮಾಡುವವರು, ನಾವು ಪೂಜೆ ಮಾಡುವಾಗ ಗಣಪತಿ ಕಿವಿಗೆ ಹತ್ತಿಟ್ಟುಕೊಳ್ಬಾರ್ದು, ಮತ್ತು ಕಿವಿಯನ್ನು ಅರಳಿಸಿಕೊಂಡು ನಾವು ಮಾಡತಕ್ಕಂಥ ಪೂಜೆಯನ್ನು ತೆಗೊಳ್ಬೇಕೆನ್ನುವ ಉದ್ದೇಶದಿಂದ ಪರ್ಯಾಯ ಶ್ರೀಗಳವರು ಇವತ್ತು ವಿಶೇಷವಾಗಿ ಗಣಪತಿ ಸಮೀಕ್ಷೆ ಅಂಥೇಳಿ ಒಳ್ಳೆಯ ತಿಳಿದ ವಿದ್ವಾಂಸನಾದ ಶತಾವಧಾನಿ ಯಾರು, ರಮಾನಾಥ ರಾಮನಾಥ ಏನೋ ಅಂತ ಎರಡರಲ್ಲಿ ಒಂದು. ಅವನ ಅಪ್ಪನಷ್ಟೇ ಭಾರೀ ದೊಡ್ಡ ವಿದ್ವಾಂಸರು. ಅವನನ್ನು ಇಲ್ಲಿ ಕರೆಸಿ ಇಲ್ಲಿ ಕೂಡಿಸಿ ಅಷ್ಟೂ ಗಣಪತಿಗಳ ಚೀನಾದಿಂದ ಆರಂಭ ಮಾಡಿಕೊಂಡು ಜಪಾನ್ ತನಕದ ಎಲ್ಲ ಗಣಪತಿಗಳನ್ನು, ಸದ್ಯ ಗಣಪತಿಯನ್ನು ನಮ್ಮಲ್ಲೇ ಕಣ್ಮರೆ ಆಗ್ತಾನೋ ಏನೋ, ಇನ್ನು ಗಣಪತಿ ನೋಡಬೇಕಾದ್ರೆ ಚೀನಾಕ್ಕೆ ಹೋಗಬೇಕು, ಜಪಾನಿಗೆ ಹೋಗಬೇಕು, ಜರ್ಮನಿಗೆ ಹೋಗಬೇಕು, ಇಂಡೋನೇಷ್ಯಾಕ್ಕೆ ಹೋಗಬೇಕು. ಇಲ್ಲಿ ಇಲ್ಲೆಲ್ಲ ಕಲ್ಲುಗಳು ಮಾತ್ರ ಇರ್ತವೆ, ಗಣಪತಿ ಮೆರವಣಿಗೆಗೆ ಬೇಕಾದ ಕಲ್ಲುಗಳು ಮಾತ್ರ ಇರ್ತವೆ. ಮತ್ತು ಗಣಪತಿ ಮೆರವಣಿಗೆ ನಲ್ಲೇ ಹೋಗ್ತಾನೆ ಏನೋ ಅಂತ. ಆ ಗಣಪತಿಯನ್ನು ಇಲ್ಲೇ ಕೂಡಿಸಬೇಕೆನ್ನುವ ಉದ್ದೇಶದಿಂದ ಪರ್ಯಾಯ ಶ್ರೀಗಳವರು ಒಂದು ಹೊಸ ಕಾರ್ಯಕ್ರಮ ಕೊಟ್ಟರಲ್ವೋ. ಇದು ಇಂಥ ಕಾರ್ಯಕ್ರಮಗಳು ಆ ಉತ್ಸವ ಬರ್ತದೆ ಅಂತಂದಾಗ ಅದಕ್ಕಿಂತ ಎರಡು ದಿವಸ ಮೊದಲು, ಒಂದು ವಾರ ಮೊದಲು ಅಂತಂದುಬಿಟ್ರೆ ನಮ್ಮ ಜನ ನಮ್ಮ ಜನಕ್ಕೆ ಒಂದು ಬಿರುದುಂಟು, ಏನು ಗೊತ್ತಾ? ಶಾಶ್ವತ ವಿಸ್ಮರಣಶೀಲ. ಅದು ನನ್ನ ಬಿರುದು, ಶಾಶ್ವತ ವಿಸ್ಮರ. ಹೇಳಿದ ಕೂಡಲೇ ಮರೆತು ಬಿಡುವವರಂತೆ. ಯಾವುದು? ಇದನ್ನು ಮಾತ್ರ, ಮತ್ತೆಲ್ಲ ನೆನಪಿರುತ್ತೆ, ಇದನ್ನು ಮಾತ್ರ ಹೇಳಿದ ಕೂಡಲೇ ಮರೆತು ಬಿಡುವರು. ಅದಕ್ಕೋಸ್ಕರ ಏನು ಮಾಡಿದರು, ಎರಡೇ ದಿವಸ ಮೊದಲು ರಮಾನಾಥನನ್ನು ಕರೆಸಿ, ಆ ರಮಾನಾಥ ಆಚಾರ್ಯರನ್ನು ಕರೆಸಿ ಪರ್ಯಾಯ ಪುತ್ತಿಗೆ ಶ್ರೀಗಳು ಇದೇ ರೀತಿಯಲ್ಲಿ ಇನ್ನು ಮುಂದೆ ಕೃಷ್ಣಾಷ್ಟಮಿ ಬರುತ್ತಲ್ಲ, ಆವಾಗಲೂ ಒಂದು ಎರಡು ದಿವಸ ಮೊದಲು ಕೃಷ್ಣ ಸಮೀಕ್ಷೆ ಅಂತ ಮಾಡಲಿ. ದೀಪಾವಳಿ ಬರುತ್ತಾ, ಆವಾಗಲೂ ಎರಡು ದಿವಸ ಮೊದಲು ಒಂದು ದೀಪಾವಳಿ ಸಮೀಕ್ಷೆ ಅಂತ ಮಾಡಲಿ. ಆವಾಗ ನಮ್ಮ ಜನ ಸರಿಯಾಗಿ ದೇವರ ಆರಾಧನೆಗೆ ತೊಡಗುತ್ತಾರೆ. ಅದರ ಫಲಿತಾಂಶ, ಆ ಫಲಿತಾಂಶ ಅದರದ್ದು ಏನಾಗುತ್ತೆ ಅಂತಂದು ಬಿಟ್ಟರೆ ಎಲ್ಲರಿಗೂ ಕೂಡ, ಯಾರೆಲ್ಲ ರಾಮಕೃಷ್ಣನನ್ನು ವಿರೋಧಿಸ್ತಾರೋ ಅವರಿಗೂ ಕೂಡ ಒಳ್ಳೆಯ ಬುದ್ಧಿ ಬರತಕ್ಕಂಥದ್ದನ್ನು ಗಣಪತಿ ಕೊಡ್ತಾನೆ. ಕಿವಿ ಅರಳಿಸಿಕೊಂಡು ಗಣಪತಿ ನಮ್ಮ ಪೂಜೆ ತೆಕ್ಕೊಡ್ದು, ಇಲ್ಲದಿದ್ದರೆ ಈಚೆ ಬದಿಯಲ್ಲಿ ಗಣಪತಿಯನ್ನು ಕೂಡಿಸುವುದು. ನಾನು ಮೊನ್ನೆ ಒಂದು ಮಾತಂದಿದ್ದೆ, ಏನು ಅಂತ, ಗರ್ಭವಾಸ ಗಣಪತಿಗೆ. ಏನು ಗರ್ಭವಾಸ ಅಂದರೆ ಅದು ಮೊನ್ನೆ ಅದರ ವಿವರಣೆ ನೋಡಿದ್ದೇವಲ್ವ. ಏನು ಮುದುಡಿ ಕೂತ್ಕೊಳ್ಳುವುದು, ಭಯದಿಂದ ಕೂತ್ಕೊಳ್ಳುವುದು, ಆಚೆ ಹೋಗಲಿಕ್ಕಿಲ್ಲ ಈಚೆ ಹೋಗಲಿಕ್ಕೆ, ಅವು ನೀರು ಹಾಕುವಾಗ ತನಕ ಇಲ್ಲೇ ಕೂತ್ಕೊಂಡಿರಬೇಕು. ಆಚೆ ಬದಿಯಲ್ಲಿ ಏನೋ ದೊಡ್ಡ ಶಬ್ದ ಮಾಡಿಕೊಂಡು ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ರಾತ್ರಿ ಹಾಗಲ್ಲ ಅಂತ ಆಚೆ ಬದಿಯಲ್ಲಿ ಏನೋ ಒಂದು ಕಾರ್ಯಕ್ರಮ ನಡೀತಾ ಇರ್ತವೆ. ಗಣಪತಿ ಹತ್ತಿಡ್ಕೊಂಡು ಕೇಳತಕ್ಕಂಥ ಪ್ರಸಂಗ ಬರುತ್ತಲ್ವೋ, ಅದನ್ನು ತಪ್ಪಿಸಿದರು ಪುತ್ತಿಗೆ ಶ್ರೀಗಳು. ಗಣಪತಿ ಆರಾಮವಾಗಿ, ಗಣಪತಿ ಯಾವಾಗ ನಮ್ಮ ನಿಮ್ಮೆಲ್ಲರ ಪೂಜೆಯನ್ನು ಆರಾಮವಾಗಿ ತೆಕೊಂಡ ಅಂತಂದರೆ ಮುಂದೆ ನಮ್ಮ ಜೀವನದಲ್ಲಿ ಬರತಕ್ಕಂಥ ವಿಘ್ನಗಳನ್ನೆಲ್ಲ ಗಣಪತಿ ಪರಿಹಾರ ಮಾಡಿ ಮಧುರೆಯಲ್ಲಿ ಕೃಷ್ಣನು, ಕಾಶಿಯಲ್ಲಿ ವಿಶ್ವನಾಥನು ಚೆನ್ನಾಗಿ ರಾಮನಂತೆ ರಾರಾಜಿಸುವಂತೆ ಗಣಪತಿ ಮಾಡಿಕೊಡ್ತಾನೆ. ಅದಕ್ಕೋಸ್ಕರ ಗಣಪತಿ ಸಮೀಕ್ಷೆ ಅಂತ ಇಲ್ಲಿ ಆಯ್ತಲ್ಲ. ಹಾಗಾದರೆ ಆ ರೀತಿಯಲ್ಲಿ ನಾವು ನೀವೆಲ್ಲರೂ ಕೂಡ ಭಗವಂತನ ಆರಾಧನೆಯನ್ನು ಮಾಡಬೇಕು ಅಂತ. ಹಾಗಾದರೆ ತಡೆಯುವಿಕೆ ಬಂತು. ಸನಕಾದೃಷಿಗಳು ತಡೆದ್ರು. ತಡೆದ್ರು ಅಂತಂದರೆ ದೈತ್ಯರ ಪ್ರವೇಶ ಆಯಿತು ಅಂತ ಅರ್ಥ ಅಲ್ಲಿ. ಅದೇ ರೀತಿಯಲ್ಲಿ ನಾವು ಕೂಡ ಇಂಥ ವಿಷಯಗಳನ್ನು ಸುತರಾಂ ತಡೆಯಬಾರ್ದು. ನಮ್ಮ ಮಗು ಏಕಾದಶಿ ಉಪವಾಸ ಮಾಡ್ತೇನೆ ಅಂತ ಅನ್ನುತ್ತಾ ಪ್ರೋತ್ಸಾಹ ಕೊಡೋಣ. ನಾನು ಹೇಳಿದ್ದೇ ಕಾಣುತ್ತೆ, ಮಕ್ಕಳು ಮನೆಯಲ್ಲಿ ಏನಾದರೂ ಹೇಳಿಬಿಟ್ರೆ ಅದೆಲ್ಲ ಮಠಕ್ಕೆ, ಅದೆಲ್ಲ ಇಲ್ಲ, ಅದೆಲ್ಲ ಪುರೋಹಿತರು, ಅದೆಲ್ಲ ವಿದ್ವಾಂಸರಿಗೆ, ಪುರೋಹಿತರ ವಿದ್ವಾಂಸರ ಹತ್ರ ಕೇಳಿಬಿಟ್ರೆ ಅದೆಲ್ಲ ಮಠಕ್ಕೆ ಅಂತಂದ್ಬಿಟ್ರು. ಮಠದಲ್ಲಿದ್ದಂಥ ನಮ್ಮ ಸಿಬ್ಬಂದಿ ಹತ್ರ ಕೇಳಿಬಿಟ್ರೆ ಅದೆಲ್ಲ ಸ್ವಾಮಿಗಳಿಗೆ ಅಂತಂದರು. ಚಿಕ್ಕ ಸ್ವಾಮಿಗಳಿಗೆ ಕೇಳಿಬಿಟ್ರೆ ದೊಡ್ಡ ಸ್ವಾಮಿಗಳಿಗೆ ಅಂತಂದ್ಬಿಟ್ರು. ದ್ವಾದಶಿ ಪಾರಣಕ್ಕಾಗುವಾಗ ಎಲ್ಲರೂ ಎಲೆ ಹಾಕಿ ಕೂತ್ಕೊಳ್ತಾರೆ.
ನಮ್ಮ ಮಗುವಿಗಿಂತದ್ದು ತೋರುವುದೇ ತುಂಬ ವಿರಳ. ತೋರ್ತದೆ ಅಂತಂದಾಗ ತೋರುವಿಕೆ ಈ ರೀತಿಯಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು, ದೇವರ ಬಗ್ಗೆ ಒಂಚೂರು ತಿಳ್ಕೊಳ್ಬೇಕು ಅಂತ ಮಗುವಿಗೆ ತೋರ್ತದೆ ಅನ್ನತಕ್ಕಂಥ ಒಂದು ಮಿಂಚು ಹುಳ, ಮೆಣ್ಣಂಪುಳ್ಳಿ ಅಂತ ಕರಿತೇವೆ. ಮಿಂಚು ಹುಳ ಗೊತ್ತಾ? ಅದರ ಬ ಒಂಚೂರು ದೀಪ ಇರುತ್ತಲ್ವೋ, ಅದಕ್ಕೆ ತಂದೆ ತಾಯಿ ನಾವೆಲ್ಲ ಒಂಚೂರು ತುಪ್ಪ ಸುರಿಯೋಣ, ಆ ದೀಪ ಮತ್ತಷ್ಟು ದೊಡ್ಡದಾಗುವಂತೆ ಮಾಡೋಣ. ಆವಾಗ ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಕಾಲ ಕಾಲಕ್ಕೆ ಮಳೆ ಬರುತ್ತೆ, ಕಾಲ ಕಾಲಕ್ಕೆ ಬೆಳೆ ಬರುತ್ತೆ. ಇವರಿಬ್ಬರು ತಡೆದ್ರು, ಸನಕ ನಾಲ್ಕು ಋಷಿಗಳನ್ನು ತಡೆದ್ರು. ಆವಾಗಲೇ ದೈತ್ಯರ ಪ್ರವೇಶ ಆಗಿದೆ. ಆ ದೈತ್ಯರಿಂದ ಕೂಡಿಕೊಂಡು ದ ಅಸುರ ಯೋನಿಷು ಅಂತಂದರೆ ಅಸುರ ತೃತೀಯಾರ್ಥೆ, ಸಪ್ತಮ್ಯರ್ಥೆ, ಪಂಚಮ್ಯರ್ಥೆ, ಚ ಸಪ್ತಮಿ ಅಂತ ಹೇಳಿಕೊಂಡು ಅಲ್ಲಿ ಎನ್ನುವುದಕ್ಕೆ ಇಂದ ಎನ್ನತಕ್ಕಂಥ ಅರ್ಥವನ್ನು ಮಾಡಲಿಕ್ಕಾಗುತ್ತೆ ಅಂತ ಹಿರಿಯರು ಹೇಳಿದಂತೆ ಅಸುರರಿಂದ ಕೂಡಿಕೊಂಡು ತಾವು ಭೂಮಿಯಲ್ಲಿ ಬಂದರು. ದೇವರಂದ ಅಂತೆ, ನನ್ನ ಮನೆ ಬಾಗಿಲು ಕಾಯುವವರು ಯಾರೋ ಇಬ್ಬರು ಅವರನ್ನು ಕರ್ ಕಳ್ಳತನ ಮಾಡಿಕೊಂಡು ಓಡಿ ಹೋದರು. ನಾನು ಚಿನ್ನ ಬೆಳ್ಳಿ ಇದನ್ನು ಕದಿಯುವವರನ್ನು ಕಂಡಿದ್ದೇನೆ, ಆದರೆ ಮನುಷ್ಯರನ್ನೇ ಕದಿಯುವವರು ನಾನು ಇಷ್ಟೋ ತನಕ ಕಂಡಿಲ್ಲ. ಇದೀಗ ನನ್ನ ಮನೆ ಮನುಷ್ಯರನ್ನೇ ಕದ್ದುಕೊಂಡು ಇವರು ಹೋಗಿದ್ದಾರೆ ಅಂತ ಹೇಳಿಕೊಂಡು ದೇವರು ಏನು ಮಾಡಿದ, ಭೂಮಿಗೆ ಬಂದಂತೆ. ಆ ಅಸುರರನ್ನು ಬಡಿದು ತನ್ನ ದ್ವಾರಪಾಲಕರನ್ನು ಪುನಃ ತನ್ನ ಮನೆಗೇನೇ ಕರ್ಕೊಂಡು ಬರುವುದಕ್ಕೋಸ್ಕರ ಭಗವಂತ ತಾನು ಭೂಮಿಗೆ ಬಂದ ಅಂತ ವಾದಿರಾಜ ಶ್ರೀಪಾದರು ಕೊಟ್ಟಿರತಕ್ಕಂಥ ಚಿಂತನೆ. ಯಾರಿಂದ ಕೂಡಿಕೊಂಡು ಬಂದದ್ದು? ಅಸುರರಿಂದ ಕೂಡಿಕೊಂಡು ಬಂದದ್ದು. ಇಲ್ಲಿ ತುಂಬ ಒದ್ದಾಡಿದ್ರು ಒದ್ದಾಡಿದ್ರು ಒದ್ದಾಡಿದ್ರು. ಇವರ ಒದ್ದಾಟ ನೋಡಲಿಕ್ಕೆ ಸಾಧ್ಯ ಆಗದೆ ಅಸುರರನ್ನು ಬಿಡಿಸಿ ಇವರನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದ. ನಮ್ಮ ಪರಿಸ್ಥಿತಿಯು ಹಾಗೆ. ಒಂದು ರೀತಿಯಲ್ಲಿ ಜಯ ವಿಜಯರೇ ನಾವು ಕೂಡ, ದೇವರ ಕೋಣೆ ಕಾಯಲಿಕ್ಕೇನೆ ಕೂತವರು ನಾವು ಕೂಡ. ಅಲ್ಲ, ನಮ್ಮ ನಾವು ಎಣಿಸ್ಬೋದು ಏನು ಅಂತ, ನಾನು ಸ್ನಾನ ಮಾಡಿ ಜಪ ಮಾಡೋದಕ್ಕೋಸ್ಕರ ದೇವರ ಕೋಣೆಯಲ್ಲಿ ಕೂತಿದ್ದೇನೆ ಅಂತ. ಹ್ಞೂ, ಎಷ್ಟು ಕೂತಿದ್ದಿ ಅಂತ ಗೊತ್ತು. ಅದಕ್ಕೆ ಹಿರಿಯರಂದದ್ದು ಒಳಗಿನ ಗುಟ್ಟು ಶಿವನೇ ಬಲ್ಲ ಅಂತ, ಒಳಗಿನ ಗುಟ್ಟು ವಿಷ್ಣು ಬಲ್ಲ ಅಂತ ಹೇಳಲಿಲ್ಲ, ಒಳಗಿನ ಗುಟ್ಟು ಇಂದ್ರ ಬಲ್ಲ ಅಂತ ಹೇಳಲಿಲ್ಲ, ಒಳಗಿನ ಗುಟ್ಟು ಪಾರ್ವತಿ ಬಲ್ಲ. ಯಾಕೆ? ಮನಸ್ಸು ಎಲ್ಲಿ ಹೋಗಿದೆ ಅಂತ ಗೊತ್ತಿರೋದು ಮನೋನಿಯಾಮಕರಾದ ರುದ್ರದೇವರಿಗೆ. ಅದಕ್ಕೋಸ್ಕರ ಒಳಗಿನ ಗುಟ್ಟು ಶಿವನೇ ಬಲ್ಲ ಅಂತಂದದ್ದು. ಎಷ್ಟು ಮತ್ತೆ ಹಾಗಾದರೆ ಯಾಕೆ ಕೂತದ್ದು? ದೇವರ ಮನೆ ಕಾಯಲಿಕ್ಕೆ ಕೂತದ್ದಷ್ಟೇ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆ ದೇವರ ಮೇಲೆ ಇಲಿಗಳು ಜಿರಳೆಗಳು ಓಡಾಡಬಾರ್ದು ಅಂತೇಳಿ ಕಾಯಲಿಕ್ಕೆ ನಾನು ಕೂತದ್ದು ಅಷ್ಟೇ. ಮತ್ತು ಪೂಜೆ ಗೀಜೆ ಎಷ್ಟು ಮಾಡ್ತೇವೆ ನಾವು. ಆದರೆ ನಾವು ಕೂಡ ಒಂದು ರೀತಿಯಲ್ಲಿ ದೇವರ ದ್ವಾರಪಾಲಕರಲ್ವೋ? ದ್ವಾರಪಾಲಕರಾಗಿ ಇರತಕ್ಕಂತಹ ನಮ್ಮನ್ನು ದೇವರ ಮನೆಯ ಅಲ್ಲಿ ಸ್ವರ್ಗದಲ್ಲೋ ಎಲ್ಲೋ ದೇವರ ಮನೆಯ ಪಾಲಕರಾಗಿ, ಮನೆಯ ಪಾಲಕರಾಗಿ ಕೂತಿರತಕ್ಕಂತಹ ನಮ್ಮನ್ನು ಅಸುರರು ಹಿಡ್ಕೊಂಡು ಭೂಮಿಗೆ ಬಂದರು. ಅಸುರ ಹಿಡ್ಕೊಂಡು ಅಲ್ಲಿ ಕೂಡ ತಪ್ಪು ಮಾಡಬಾರ್ದು ಅಂತೇನಿಲ್ಲ, ಏನೋ ತಪ್ಪು ಮಾಡಿದೆವು, ಅಸುರಾವೇಶ ಆಯಿತು, ಏನೋ ಕ ಬೇಡದ್ದು ಮಾಡಿದೆವು, ಕರ್ಮ ಕೆಟ್ಟ ಕರ್ಮ ನಮ್ಮಲ್ಲಿ ಪ್ರವೇಶ ಆಯಿತು, ಕೆಟ್ಟ ಕರ್ಮದ ಫಲ ನಮ್ಮಲ್ಲಿ ಪ್ರವೇಶ ಆಯಿತು, ಪಾಪ ನಮ್ಮಲ್ಲಿ ಪ್ರವೇಶ ಆಯಿತು. ಪಾಪ ಅಂದರು ಪಾಪಿ ಅಂದರೆ ಅಸುರ ಅಂದರು ಒಂದೇ, ನಮ್ಮಲ್ಲಿ ಪ್ರವೇಶ ಆಯಿತು, ಫಲ ಭೂಮಿಗೆ ಬಂದೆವು, ಅದರ ಫಲ ಭೂಮಿಗೆ ಬಂದೆವು. ಹೇಗೆ ಜಯ ವಿಜಯರು ಅಸುರರಿಂದ ಕೂಡಿಕೊಂಡು ಭೂಮಿಗೆ ಬಂದರೋ ಅದೇ ರೀತಿಯಲ್ಲಿ ನಾವು ಕೂಡ ಕೆಟ್ಟ ಕರ್ಮಗಳಿಂದ ಕೂಡಿಕೊಂಡು, ಕೆಟ್ಟ ಕರ್ಮಗಳೆಂಬ ಅಸುರರಿಂದ ಕೂಡಿಕೊಂಡು ನಾವು ಕೂಡ ಭೂಮಿಗೆ ಬಂದೆವು. ಭೂಮಿಗೆ ಬಂದು ರಾವಣ ಕುಂಭಕರ್ಣ ಏನು ಮಾಡಿದರು, ಶಿಶುಪಾಲ ದಂತವಕ್ರ, ಹಿರಣ್ಯ ಹಿರಣ್ಯಕಶಿಪು ಏನು ಮಾಡಿದ್ರು ಅಂತ ಗೊತ್ತು. ಅವರಿಗೆ ಕಮ್ಮಿಲ್ಲದೆ ನಾವು ಮಾಡಲಿಕ್ಕೆ ಶುರು ಮಾಡಿದೆವು. ನಮ್ಮ ವ್ಯವಹಾರನೂ ಕೂಡ ಅದಕ್ಕೆ ಕಮ್ಮಿ ಇಲ್ಲದೆ ಏನು ಉಪಟಳ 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 ಅಷ್ಟೇ ತಾನೇ ಮಾಡಲಿಕ್ಕೆ ಶುರು ಮಾಡಿದೆವು. ಆವಾಗ ಏನು ಮಾಡಬೇಕು ಈ ಸಂದರ್ಭದಲ್ಲಿ? ಅಯ್ಯೋ ನನ್ನ ಮಗ ಅಂತ ಅಪ್ಪಮ್ಮನದು ಕೊರಗು, ಅಯ್ಯೋ ನನ್ನ ಮಗ ಯಾಕೆ ಹೀಗೆ ಮಾಡ್ತಾನೆ ಅಂತ ಗೊತ್ತಿಲ್ಲ ಅಂತ ಇದೇ ಒಂದು ನೋ ಅಲ್ವಾ. ಈ ಸಂದರ್ಭದಲ್ಲಿ ದೇವರನ್ನು ಕೃಷ್ಣ ರೂಪದಿಂದ ಚಿಂತನೆ ಮಾಡೋಣ. ಹೇಗೆ ದೇವರು ಕೃಷ್ಣ ರೂಪದಿಂದ ಬಂದು ತನ್ನ ದ್ವಾರಪಾಲಕರಾದ ಒಳ್ಳೆಯವರನ್ನು ಅಸುರರಿಂದ ಬಿಡಿಸಿ ತನ್ನ ಲೋಕಕ್ಕೆ ಕರ್ಕೊಂಡು ಹೋದನೋ, ಅದೇ ರೀತಿಯಲ್ಲಿ ಕೆಟ್ಟ ಕರ್ಮಗಳೆಂಬ ಪಾಪಗಳೆಂಬ ಅಸುರರಿಂದ ಕೂಡಿಕೊಂಡು ನಾವು ಭಗವಂತನ ದ್ವಾರಪಾಲಕರಾದ ನಾವು ಭೂಮಿಗೆ ಬಂದಾಗ ಕೃಷ್ಣರೂಪಿ ಭಗವಂತ ಆ ಕರ್ಮಗಳಿಂದ ನಮ್ಮನ್ನು ಬಿಡಿಸಿ ಪುನಃ ನಮ್ಮನ್ನು ಒಳ್ಳೆಯ ಜಾಗದಲ್ಲಿ ಇಡುತ್ತಾನೆ. ಅದಕ್ಕೋಸ್ಕರ ದೇವರು ತಾನು ಭೂಮಿಗೆ ಬಂದ. ನಿತ್ಯ ನಾವು ಚಿಂತನೆ ಮಾಡೋಣ, ದೇವರ ಕೋಣೆಯಲ್ಲೇ ಇರುವವರು ನಾವು ನಿತ್ಯ ಚಿಂತನೆ, ಕೃಷ್ಣ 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 ಅಂತ ದೇವರನ್ನು ಚಿಂತನೆ ಮಾಡೋಣ. ಆವಾಗ ಆ ದಿವಸ ದೇವರ ಕೋಣೆಯಲ್ಲಿ ಇರ್ತೇವೆ, ಅಲ್ಲಿ ಕೂಡ ಮಾಡುವುದೇನು ಅಂತ ಗೊತ್ತು ತಾನೆ. ದೇವರ ಕೋಣೆಯಲ್ಲಿ ಇರುವಾಗ ಕೂಡ ಏನು ಮಾಡ್ತೇವೆ ನಮಗೆ ಗೊತ್ತಲ್ಲ. ದೈಹಿಕವಾಗಿ ನಾವೇನು ಕೆಟ್ಟದ್ದು ಮಾಡದಿದ್ದರೂ ಕೂಡ ಮಾನಸಿಕವಾಗಿ ಅಂತೂ ಏನಾದರೂ ಮಾಡ್ತಾ ಇರ್ತೇವೆ. ಅಲ್ಲೇನು ಪಾಪ ಲಗಾವಾಯಿತು, ಅಲ್ಲೇ ನಮಗೆ ಸ್ನಾನ ಮಾಡಿ ಹೋಗುವಾಗ ಶುದ್ಧ ಇರ್ತೇವೆ, ಅಲ್ಲಿ ಕೂತ ಮೇಲೆ ಏನು ಗ್ರಹಚಾರ ಬಡೀತದೆ ಅಂತ ಗೊತ್ತಿಲ್ಲ. ಸ್ನಾನ ಮಾಡಿ ಹೋಗುವಾಗ ಸರಿಯಾಗಿರ್ತೇವೆ ನಾವು, ಏನು ನಿಮ್ಮದೇ ಧಾಟಿ, ಮನಸ್ಸು ಫ್ರೆಶ್ ಆಗಿ ಇರುತ್ತೆ. ಅಲ್ಲಿ ಹೋಗಿ ಒಳಗೆ ಹೋದ ಮೇಲೆ ಏನಾಯಿತು ಅಂತ ಗೊತ್ತಿಲ್ಲ. ಆವಾಗ ಏನಾಯಿತು, ಅಸುರಾವೇಶ ಆಯಿತು, ಕರ್ಮಗಳು ಅನ್ ಅಂಟಿತು ನಮ್ಮಲ್ಲಿ. ಕರ್ಮಗಳು ಅಂಟಿದಾಗ ಹೊರಗೆ ಬಂದೆವು. ಹೊರಗೆ ಬಂದು ಕಚೇರಿಗೆ ಹೋದೆವು. ಕಚೇರಿಗೆ ಹೋದಾಗ ರಂಪಾಟ ಶುರುವಾಯಿತು ಅಲ್ಲಿ ನಮ್ಮದು. ಏನೋ ಬೇಡದ್ದೆಲ್ಲ ಮಾಡಲಿಕ್ಕೆ ಶುರು. ಏನು ಬೇಡದ್ದೆಲ್ಲ ಮಾಡೋದು, ಮತ್ತೇನಿಲ್ಲ, ಸುಮ್ಮನೆ ಕಚೇರಿಯಲ್ಲಿ ಒಂದು ನಾಮಫಲಕ ಹಾಕಿದ್ರಂತೆ, ಇಲ್ಲಿಗೆ ಬರತಕ್ಕಂಥವ್ರು ಯಾರೂ ಕೂಡ ಗಲಾಟೆ ಮಾಡತಕ್ಕದ್ದಲ್ಲ ಅಂತ. ಕಚೇರಿಯಲ್ಲಿ ಕೂತಿದ್ದಾನೆ ಇವ, ಸರ್ಕಾರಿ ನೌಕರ ಕೂತಿದ್ದಾನೆ, ಅವನೇ ನಾಮಫಲಕ ಹಾಕಿದ್ದಾನೆ, ಕಚೇರಿಗೆ ಬರುವವರು ಯಾರು ಗಲಾಟೆ ಮಾಡತಕ್ಕದ್ದಲ್ಲ ಅಂತ ನಾಮಫಲಕ ಹಾಕಿದ್ದಾನೆ. ಯಾಕೆ ಕೆಲವರೆಲ್ಲ ಜನಗಳು ಬಂದಲ್ಲಿ ಗಲಾಟೆ ಮಾಡ್ತಾರೆ, ಅದಕ್ಕೋಸ್ಕರ ನಾಮಫಲಕ ಹಾಕಿದ್ದ. ಅದರ ಕೆಳಗೆ ಗುಂಡ ಬರೆದ ಅಂತೆ, ಏನು ಅಂತ, ನಮ್ಮ ನಿದ್ದೆಗೆ ತೊಂದರೆ ಆಗುತ್ತೆ ಅಂತ ಬರೆದ ಅಂತ.
ಕೆಲವರು ನನ್ನ ಹತ್ರನೇ ಹೇಳಿದ್ದುಂಟು, ಏನು ಅಂತ, ಸ್ವಾಮಿ ಏನು ರಾಜಾಂಗಣದಲ್ಲಿ ಹೆಚ್ಚು ಗಟ್ಟಿಯಾಗಿ ಮಾತಾಡಬೇಡಿ, ಯಾಕೆಂದರೆ ನಮ್ಮ ನಿದ್ದೆಗೆ ತೊಂದರೆ ಆಗುತ್ತೆ. ನಾವು ನಿತ್ಯ ರಾಜಾಂಗಣಕ್ಕೆ ಬರ್ತೇವೆ, ನಮ್ಮ ನಿದ್ದೆಗೆ ತೊಂದರೆ ಆಗುತ್ತೆ, ಆದ್ದರಿಂದ ಗಟ್ಟಿ ಮಾತಾಡಬೇಡಿ, ಸ್ವಲ್ಪ ಮೆಲ್ಲ ಮಾತಾಡಿ. ಅದೇ ರೀತಿಯಲ್ಲಿ ಕಚೇರಿಯಲ್ಲಿ ಬರೆದಿತ್ತು ಏನು ಅಂತ, ಗಲಾಟೆ ಮಾಡತಕ್ಕದ್ದಲ್ಲ. ಅದರ ಕೆಳಗೆ ಇವ ಬರ್ದ ಏನು ಅಂತ, ನಮ್ಮ ನಿದ್ದೆಗೆ ತೊಂದರೆ, ನಮ್ಮ ನಿದ್ದೆ ಅಂದರೆ ನೌಕರ ನಿದ್ದೆಗೆ ತೊಂದರೆ ಬರುತ್ತೆ. ಇದೇ ಸಾಕಲ್ವ ಒಂದು ಕೆಟ್ಟ ಕೆಲಸ ಅಂತ ಹೇಳಿಕೊಂಡು ಅಂಟಿತ, ಪಾಪ ಅಂಟಿತ, ಅದರ ಪ್ರಭಾವ ಎಲ್ಲ ಕಡೆ ಶುರುವಾಗುತ್ತಾ. ಆದರೆ ಯಾರನ್ನು ಬೇಡಬೇಕು? ನಿದ್ದೆ ಮಾಡದಿರುವಂತೆ, ಆ ನಿದ್ದೆ ಮಾಡಲಿಕ್ಕೆ ಬೇಕಾದ ಕೆಟ್ಟ ಕರ್ಮವನ್ನು ನಮ್ಮಿಂದ ಬಿಡಿಸಬೇಕು ಅಂತಾದರೆ ಕೃಷ್ಣನನ್ನು ಬೇಡಬೇಕು ಅಂತ. ಪ್ರತಿ ದಿವಸ ಕೃಷ್ಣನ ಬೇಡೋಣ. ಆವಾಗ ಎಲ್ಲಿ ನಿದ್ದೆ ಬರಬೇಕೋ ಅಲ್ಲಿ ಮಾತ್ರ ಬರುತ್ತೆ, ಎಲ್ಲಿ ನಿದ್ದೆ ಬರಬಾರ್ದು ಅಲ್ಲಿ ನಿದ್ದೆ ಬರೋಲ್ಲ. ಎಲ್ಲಿ ಯಾವ ಕೆಲಸ ಮಾಡಬೇಕು ಅಲ್ಲಿ ಯಾವ ಕೆಲಸ ಮಾತ್ರ ಮಾಡಲಿಕ್ಕೆ ನಮ್ಮಿಂದ ಆಗುತ್ತೆ. ಅದೇ ರೀತಿಯಲ್ಲಿ ತನ್ನ ದ್ವಾರಪಾಲಕರಲ್ಲಿ ಅಂಟಿಕೊಂಡಿರುವ ಕೆಟ್ಟತನವನ್ನು ಅವರಿಂದ ಬಿಡಿಸಿ, ಬಿಡಿಸೋ ಪ್ರಾರಬ್ಧವ, ಕೊಂಚ ಮಾಡೋ ಪ್ರಾರಬ್ಧ, ನಂಬಿದೇ ಮುಖ್ಯ ಪ್ರಾಣ. ನಿತ್ಯ ಮುಖ್ಯ ಪ್ರಾಣ ನಾವು ಹಾಡ್ತೇವಲ್ಲ, ಪ್ರಾರಬ್ಧ ಸ್ವಲ್ಪ ಕಮ್ಮಿ ಮಾಡು. ಎಂಥ ಪ್ರಾರಬ್ಧ? ಎರಡು ಪ್ರಾರಬ್ಧ ಉಂಟು. ಏನು, ಒಂದು ನಮ್ಮ ಬಾಯಿಂದಲೇ ಬರುತ್ತೆ, ಅಯ್ಯೋ ನನ್ನ ಪ್ರಾರಬ್ಧವೇ ಅಂತಲ್ವೋ, ಇಂತಹ ಪ್ರಾರಬ್ಧ ನಮ್ಮಿಂದ ಬಿಡಿಸು ಅಂತ ಅವನಲ್ಲಿ ಬಿಡುದು. ಅದು ಬಿಟ್ಟು ಮನೆಗೆ ಅತಿಥಿಗಳನ್ನು ಕರೆದಿದ್ದೇವೆ, ಒಳ್ಳೆ ಊಟ ಹಾಕಿದ್ದೇವೆ, ಒಳ್ಳೆ ದಕ್ಷಿಣೆ ಕೊಟ್ಟಿದ್ದೇವೆ, ಅವರು ಉಂಡು ಹೋಗುವಾಗ ನಮ್ಮನ್ನು ಚೆನ್ನಾಗಿ ಹೊಗಳಿದ್ದಾರೆ, ಆವಾಗ ಅಯ್ಯೋ ನನ್ನ ಪ್ರಾರಬ್ಧವೇ ಅಂತ ಯಾರು ಹೇಳಲ್ಲ. ಮತ್ತೆ ಏನೋ ನನ್ನ ಒಳ್ಳೆಯ ಪ್ರಾರಬ್ಧ, ಏನೋ ನನ್ನ ಒಳ್ಳೆಯ ಕರ್ಮ, ಆದ್ದರಿಂದ ಹೀಗೆ ಮಾಡಿದ್ದು. ಹಾಗೆ ಯಾವಾಗ ಒಳ್ಳೆಯ ರಾಗದಿಂದ, ಇನ್ನು ರಾಗ ಅಂದರೆ ಅವ ಅಲ್ಲ, ಒಳ್ಳೆಯ ರೀತಿಯಲ್ಲಿ ಯಾವಾಗ ನಮ್ಮ ಬಾಯಿಯಲ್ಲಿ ಒಳ್ಳೆಯ ರೀತಿಯನ್ನು ಒಳ್ಳೆ ಪ್ರಾರಬ್ಧ ಅಂತ ಬರುತ್ತೋ ಅಂಥ ಕರ್ಮ ಇರಲಿ. ಅಯ್ಯೋ ನನ್ನ ಪ್ರಾರಬ್ಧವೇ ಅನ್ನತಕ್ಕಂಥದ್ದು ಯಾವಾಗ ಆ ಮಾತು ಬರುತ್ತೋ ಅಂತಹ ಕೆಟ್ಟ ಕರ್ಮಗಳಿಂದ ನಮ್ಮನ್ನು ಬಿಡಿಸಿ ಪುನಃ ನಮ್ಮನ್ನು ಭಗವಂತನ ಜೊತೆಗೆ ಸೇರಿಸುವುದಕ್ಕೋಸ್ಕರ ಸದಾಕಾಲ ಕೃಷ್ಣ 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 ಎನ್ನುವ ಚಿಂತನೆ ಮಾಡಬೇಕು ಅಂತ ತಿಳಿಸುವುದಕ್ಕೋಸ್ಕರ ಭಗವಂತ ತಾನು ಜಯ ವಿಜಯರು ಭೂಮಿಗೆ ಬಂದಾಗ ತಾನೂ ಕೂಡ ಭೂಮಿಗೆ ಬಂದ ಎಂಬಲ್ಲಿಗೆ ಇಂದಿನ ಮಾತನ್ನು ಮುಗಿಸ್ತಾ ನಾಳೆ ಸಾಯಂಕಾಲ ಆರು ಗಂಟೆಗೆ ಪುನಃ ಸೇರೋಣ.